ನಮಸ್ಕಾರ ವೀಕ್ಷಕರೇ, ಇದು Kshema Marga. ನೂರ ನಲವತ್ತು ಕೋಟಿ ಜನಸಂಖ್ಯೆ ಹೊಂದಿರುವ ಭಾರತದಲ್ಲಿ ಹೊಲ, ಮನೆ, ಗದ್ದೆ ಇದ್ದವರು ಕೂಡ ಕೆಲಸದ ಆಳುಗಳ ಕೊರತೆಯ ಕಾರಣದಿಂದಾಗಿ ಅಥವಾ ಆಳುಗಳು ಕೇಳಿದಷ್ಟು ಕೂಲಿ ಕೊಡಲಾಗದೆ ಸಂಬಳ ತರುವ ಉದ್ಯೋಗವನ್ನು ಅರಸಿ ಹೋಗುತ್ತಿರುವ ಕಾಲದಲ್ಲಿ ಓದಿದ ಎಲ್ಲರಿಗೂ ಉದ್ಯೋಗ ದಕ್ಕುವುದು ಸುಲಭದ ಮಾತಲ್ಲ. ವಿದ್ಯಾವಂತರಾದ ಎಷ್ಟೋ ಪದವೀಧರರು ತಮ್ಮ ವಿದ್ಯೆಗೆ ತಕ್ಕ ಕೆಲಸ ಸಿಗುತ್ತಿಲ್ಲ ಅಂತ ಯೋಗ್ಯ ಕೆಲಸಕ್ಕಾಗಿ ನಿರೀಕ್ಷಿಸಿ ಕಾದು ಕೆಟ್ಟು ಹೋಗಿ ಕೈ ಕಟ್ಟಿಕೊಂಡು ಕುಳಿತಿದ್ದಾರೆ. ಇಲ್ಲೊಬ್ಬ ಮಹಿಳೆ ಕೈ ಹಿಡಿದ ತಮ್ಮ ಯಜಮಾನರನ್ನು ಕಳೆದುಕೊಂಡರೂ ಧೃತಿಗೆಡದೆ ಯಾವ ಗಂಡಸರಿಗೂ ಕಡಿಮೆ ಇಲ್ಲದಂತೆ ತಮ್ಮನ್ನು ತಾವು ಉದ್ಯೋಗದಲ್ಲಿ ತೊಡಗಿಸಿಕೊಂಡು ಕ್ಷೇಮ ಮಾರ್ಗವನ್ನು ಕಂಡುಕೊಂಡು ಮೂರರಿಂದ ನಾಲ್ಕು ಹೆಣ್ಣು ಮಕ್ಕಳಿಗೆ ಉದ್ಯೋಗದಾತರಾಗಿ ಯಶಸ್ಸನ್ನು ಕಂಡದ್ದು ಹುಬ್ಬೇರಿಸುವ ಸಂಗತಿ. ಆ ಸಾಹಸಿ ಮಾದರಿ ಮಹಿಳೆಯನ್ನು ತಮಗೂ ಪರಿಚಯಿಸುವ ಹಂಬಲದಿಂದ ತಮ್ಮ ಪ್ರೀತಿಯ ಕ್ಷೇಮ ಮಾರ್ಗವು ಅವರನ್ನು ಸಂದರ್ಶಿಸುತ್ತಿದೆ.
ತೊಕ್ಕ ಹಾಕುದ್ ಮಾಡ್ರಿ ಇಲ್ಲಿ. ಹಾ, ಅಷ್ಟೇ ತೊಳಗಿತ್ತು, ಅಷ್ಟೇ ಕೂಡ್ರಿ. ಆ ಪ್ಲಾಸ್ಟಿಕ್ ಮಾಡಿದ್ರೆ ಒಂಚೂರು ಮುಂದೆ ಮಡ್ಚ್ ಮಡ್ಚ್ ಅದು. ಅಷ್ಟೇ ಸಾಕು.
ನಮಸ್ಕಾರ ಮೇಡಮ್.
ನಮಸ್ಕಾರ.
ತಮ್ಮ ಹೆಸರು?
ಶಾಲಿನಿ ವಾದಿರಾಜ್ ನಾಡಗೌಡ ಅಂತ.
ತಾವು ಎಲ್ಲಿವರೆಗೆ ಓದಿರಿ?
ಎಸ್ ಎಲ್ ಸಿ ತನಕ.
ತಾವು ಬ್ರಾಹ್ಮಣರು. ಈ ಧಾರವಾಡ ನಗರದ ಮಾಳಮಡ್ಡಿಯಲ್ಲಿರ್ತಕ್ಕಂಥ ನಾಡಗೌಡ ಹಿಟ್ಟಿನ ಗಿರಣಿಯ ಮಾಲೀಕರು.
ಹೌದು.
ಈ ಹಿಟ್ಟಿನ ಗಿರಣಿ ಮಾಡ್ಬೇಕಂತ ನಿಮ್ಗೆ ಯಾಕೆ ಅನಿಸ್ತು ಮತ್ತು ಯಾವಾಗ ಅನಿಸ್ತು?
ಯಾಕೆ ಅನ್ನಿಸ್ತಂದ್ರೆ ನಮ್ಮ ಮನೆಯವ್ರು ಟೈವಾಗ್ತಕ್ಕೆ ಹೋಗ್ತಿದ್ರು, ನನಗೊಂದು ಸಣ್ಣ ಉದ್ಯೋಗ ಇರಲಿ ಅಂತ ನಾ ಹಿಟ್ಟಿನ ಗಿರಣಿ ಚಾಲು ಮಾಡಿದ್ವಿ.
ಹೆಸರಿಗೆ ಇದು ಹಿಟ್ಟಿನ ಗಿರಣಿ ಆದರೂ ಇಲ್ಲಿ ಊಟಕ್ಕಾಗಿ ತಟ್ಟೆಯಲ್ಲಿರಬೇಕಾದಂಥ ಅನೇಕ ಬಗೆಯ ಖಾದ್ಯಗಳು ಇಲ್ಲಿ ತಯಾರಾಗುವುದನ್ನು ನೋಡಿದಾಗ ಇದೊಂದು ಗೃಹೋದ್ಯಮ ಅಂತ ಅನ್ನಿಸ್ತದ. ನೀವು ಇಲ್ಲಿ ಯಾವೆಲ್ಲ ಪದಾರ್ಥಗಳನ್ನು ತಯಾರು ಮಾಡ್ತೀರಿ?
ರಂಜಕ, ತೊಕ್ಕು, ಚಟ್ನಿ ಪುಡಿ, ಮಸಾಲೆ ಪುಡಿ, ಅಳ್ಳಿಟ್ಟು, ಅರ್ಶಿನ ಪುಡಿ, ಖಾರದ ಪುಡಿ, ಹಪ್ಪಳ, ಸಂಡಿಗೆ ಎಲ್ಲ ತಯಾರು ಮಾಡಿ.
ಎಷ್ಟು ವರ್ಷದಿಂದ ಇದನ್ನು ನಡೆಸಕತ್ತೀರಿ?
ಮೂವತ್ತು ಮೂವತ್ತ್ನಾಲ್ಕು ವರ್ಷ ಆಯ್ತು.
ಅಬ್ಬಾ.
ಈ ನಿಮ್ಮ ಕುಟುಂಬದ ಇತರೆ ಸದಸ್ಯರು ನಿಮಗೆ ಈ ಹಿಟ್ಟಿನ ಗಿರಣಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಯಾವ ರೀತಿ ಸಹಾಯ ಮಾಡ್ತಾರೆ?
ಎಲ್ಲರೂ ಸಹಾಯ ಮಾಡ್ತಾರೆ ರೀ. ಮಕ್ಕಳು ನನಗೆ ಇರುವೆ ಎರಡು ಹೆಣ್ಮಕ್ಳು, ನಾ ಹೊರಗೆ ಹೋದ್ನಂದ್ರೆ ಅವರೇ ಗಿರಣಿ ನಡೆಸ್ಕೋತಾರೆ, ರೊಕ್ಕ ಇಸ್ಕೋತಾರೆ, ಎಲ್ಲ ಅವರೇ ಮಾಡ್ತಾರೆ.
ಹಾಂ. ಈಗ ಬೇರೆ ಊರಿಂದ ಯಾರಾದರೂ ಏನಾರ ಬೇಕು ಅಂತ ಬಯಸಿದಾಗ ನೀವು ಪಾರ್ಸಲ್ ಕಳಿಸ್ತೀರೇನು?
ಕಳಿಸ್ತೀವಲ್ಲ ರೀ, ಕೊರಿಯರ್ ಪ್ಲಸ್ ಮಾಡ್ತೀವಿ, ಕಳಿಸ್ತೀವಿ.
ಈ ಹಾಂ ಕಳಿಸ್ತೀರಿ. ಏನು ಯಾವಾಗಾರ ಕೆಲಸದವರು ಸಿಗುವುದಿಲ್ಲ ಒಂದೊಂದು ಸರ್ತಿ, ಇಂಥ ಕೆಲಸಕ್ಕೆ ಲೇಬರ್ ಸಿಗೋದು ಭಾಳ ಕಷ್ಟ. ಅಂಥ ಸಂದರ್ಭದೊಳಗೆ ಭಾಳ ಬೇಸರ ಆಗ್ಯದ, ಇದನ್ನ ಯಾಕಾರ ಮಾಡಿ ಅಂತ ಹಿಂಗೇನು ಅನ್ಸ್ಯದ?
ಏ ಇಲ್ಲ ಇಲ್ಲ ಇಲ್ಲ, ಖುಷಿಲೇನೆ ಕೆಲಸ ಮಾಡ್ತೀವಿ.
ಪ್ರಸಂಗ ಬಂದರೆ ನೀವೇ ನಿಂತು ಮಾಡಿ ಬಿಡ್ತೀರಿ.
ನಾವು ನಾವೇ ಮಾಡ್ತೀವಿ.
ನಾವು ಅದು ನೋಡಿ ಕಣ್ಣ ಮುಟ್ಟ ನೋಡಿ ಅದನ್ನು.
ಹೌದು ಹೌದು.
ಮತ್ತು ಇಲ್ಲಿ ಜೋಳ ಮತ್ತು ಗೋಧಿ ಬೀಸ್ಲಿಕ್ಕೆ ಆರು ರೂಪಾಯಿ ಚಾರ್ಜ್ ಮಾಡ್ತೀವಿ ಒಂದು ಕೆ ಜಿಗೆ. ಮತ್ತು ಸಜ್ಜಿ, ಅಕ್ಕಿ, ಕಡಲೆ ಬೇಳೆಗಳಿಗೆ ಕೆ ಜಿಗೆ ಹತ್ತು ರೂಪಾಯಿ ಚಾರ್ಜ್ ಮಾಡ್ತೀರಿ. ಇದು ವ್ಯತ್ಯಾಸ ಯಾಕೆ ಅಂತ ಜನರ ಅಭಿಪ್ರಾಯ.
ದಿನಾ ಗೋಧಿ ಜೋಳ ತಿಂದೇ ತಿಂತಾರೆ, ಎಂದರ ಒಮ್ಮೆ ಸಿಹಿ ತಿಂತಾರೆ, ಅದಕ್ಕೆ ಹತ್ತು ರೂಪಾಯಿ ಕಡ್ಲೆ ಬ್ಯಾಳಿಗೆ ಇಟ್ಟೀವಿ.
ಹಾಂ, ಅಡ್ಡಿಲ್ಲ. ಮತ್ತು ಕೆಲವೊಮ್ಮೆ ಗೊತ್ತಾಗಲಾರ್ದ, ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಸಣ್ಣಗೆ ಹಿಟ್ಟು ಬೀಸ್ತಾ ಬದಲಾಗಿ ಒರಟಾಗಿ ಜುರಿಯಾಗಿ ಬೀಸಿ ಕೊಟ್ಬಿಟ್ಟಿರ್ತೀರಿ. ಅವ್ರು ಅದನ್ನ ಮನೆಗೆ ತೊಗೊಂಡು ಹೋಗಿ ಮನ್ಯಾಗ ಇದು ಹಿಂಗೆ ಯಾಕೆ ಆಗ್ಯದ ಅಂತ ಕೇಳಿದಾಗ ಮತ್ತೆ ವಾಪಸ್ ತೊಗೊಂಬರ್ತಾರೆ.
ಹ್ಞೂ.
ಅವಾಗೇನು ಮತ್ತೊಂದು ಸರ್ತಿ ಅದನ್ನು ಸಣ್ಣಗೆ ಮಾಡಿ ಕೊಡ್ಲಿಕ್ಕೆ ಚಾರ್ಜ್ ಮಾಡ್ತೀರೇನು?
ಏ ಇಲ್ಲ ಇಲ್ಲ ಇಲ್ಲ.
ಮತ್ತು ಕೆಲಸ ಮಾಡ್ಬೇಕಂತೇಳಿ ಬಯಸ್ತಕ್ಕಂಥ ಎಷ್ಟು ಕೈಗಳಿಗೆ ಇಲ್ಲಿ ಕೆಲಸ ಕೊಟ್ಟಿರಿ ನೀವು?
ನಾಲ್ಕೈದು ಮಂದಿ ಇದ್ದಾರೆ.
ಅಡ್ಡಿಲ್ಲ. ನೀವು ಉದ್ಯೋಗಸ್ಥರಾಗಿ ನಾಲ್ಕು ಮಂದಿ ಉದ್ಯೋಗನೂ ಕೊಟ್ಟಿರಿ. ಉದ್ಯೋಗ ಬಯಸದೆ ಉದ್ಯೋಗದಾತರಾಗಿ ಅಂತ ಮೋದಿಜಿಯವರು ಯುವಕರಿಗೆ ಹೇಳುವ ಕಿವಿ ಮಾತು.
ಹ್ಞೂ
ಅವರು ಪ್ರಧಾನಿಯಾಗಿ ಕಿವಿ ಮಾತು ಹೇಳುವುದನ್ನು ಕೇಳುವ ಮೊದಲೇ ನೀವು ನಿಮ್ಮ ಕಾಲ ಮೇಲೆ ನಿಂತದ್ದಲ್ಲದೆ ಇನ್ನೂ ಕೆಲವರಿಗೆ ನಡಿಲಿಕ್ಕೆ ಆಸರೆ ಆಗ್ತಕ್ಕಂಥ ಊರುಗೋಲಾಗಿ ಬದುಕುತ್ತಿದ್ದೀರಿ. ನೀವು ನಿಜಕ್ಕೂ ಮಾದರಿ ಮಹಿಳೆ ಅಂತ ನಮಗನಿಸ್ತದೆ. ಭಾಳ ಸಂತೋಷ. ಮತ್ತು ನಿಮಗೊಂದು ಈ ಸೈಬರ್ ಕ್ರೈಮ್ ಕಾಲ್ ಬಂದಿತ್ತು ಅಂತ ಕೇಳಿದೆ.
ಹ್ಞೂ.
ಅವರು ಯಾವ ರೀತಿ ನಿಮ್ಮನ್ನು ಮೋಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಮತ್ತು ಅವ್ರ ಜೊತೆಗೆ ನೀವು ಯಾವ ರೀತಿ ವ್ಯವಹಾರ ಮಾಡಿದ್ರಿ?
ಮೊಬೈಲ್ನಾಗ ಫೋನ್ ಮಾಡಿದ್ರಿ ಅವರು. ನಾ ಇನ್ಸ್ಪೆಕ್ಟ್ರ್ ಇನ್ಸ್ಪೆಕ್ಟ್ರ್ ಇದ್ದೀನಿ, ನಿಮ್ಮ ಮಗಳು ರೇಪ್ ಕೇಸ್ನಾಗ ಸಿಕ್ಕಾಕೊಂಡಾಳ, ನಿಮ್ಮ ಮಗ ರೇಪ್ ಕೇಸ್ನಾಗ ಸಿಕ್ಕಾಕೊಂಡಾನ, ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ರೆ ನಿನ್ನ ಮಗನ ಬಿಡ್ತೀನಿ ಅಂದ್ರು. ನನಗೆ ಇರುವು ಎರಡು ಹೆಣ್ಮಕ್ಳು. ಅದಕ್ಕೆ ನಾನೇನಂದೆ, ಇವ ಇವ ಒಬ್ಬ ಇಲ್ಲೇ ಹಂಗೆ ಒಬ್ಬ ಮಾಡಿ ಹೋಗ್ಯಾನ, ಅಲ್ಲಿ ಸಿಕ್ಕ ಅಂದ್ರೆ ಅವ್ನು ಗುಂಡು ಹಾಕ್ಕೊಂಡು ಬಿಡ್ರಿ ಅಂತ ಹೇಳಿದೆ.
<laughs> ಅದಕ್ಕೆ ಅವ್ರು ಫೋನ್ ಇಟ್ಬಿಟ್ರು ಅವರು.
ಫೋನೇ ಇಟ್ಬಿಟ್ರಿ ಅವ್ರು.
ಹಾಂ, ಅಲ್ಲ, ನೀವು ಧೈರ್ಯವಾಗಿ ಉತ್ತರ ಕೊಟ್ರಿ.
ಅಲ್ಲ, ನನಗೆ ಎರಡು ಹೆಣ್ಣು ಹುಡುಗರು ಅವ್ರಿ.
ಹಾಂ, ನೋಡಿರಿ, ಅಂದ್ರೆ ಹಿಂದೆ ಮುಂದೆ ಯಾರಿಲ್ಲ ಅಂಥೇಳಿ ತಿಳ್ಕೊಂಡು ಪ್ರಯತ್ನ ಮಾಡ್ಯಾರ ಇದನ್ನು ಮಾಡ್ಲಿಕ್ಕೆ.
ಯಾರು ಹಾಂ ಹಂಗೆ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಅಡ್ಡಿಲ್ಲ. ಅಂದ್ರೆ ಇರ್ಬೇಕು, ಕಾಲಕ್ಕೆ ತಕ್ಕಂಗೆ ಇರ್ಬೇಕು.
ಆದರೂ ಯಾವುದಕ್ಕೂ ಧೈರ್ಯದಿಂದ ಇರಬೇಕಲ್ಲ, ಇರ್ಬೇಕು ಇರ್ಬೇಕು ಅದು ಹೌದು ಹೌದು.
ಈಗ ಎದುರ್ಸ್ಲಕ್ಕೆ ತಯಾರಿರ್ಬೇಕು. ಹೀಗಾಗೇ ನೀವು ಇದ್ರೊಳಗೆ ಯಶಸ್ವಿ ಕಂಡಿರಿ. ಆಮೇಲೆ ಈ ಸರ್ಕಾರಿ ಉದ್ಯೋಗ ಬಯಸ್ತಾ ವಯಸ್ಸನ್ನು ಮೀರಿಸ್ಕೊಂಡಿರ್ತಕ್ಕಂಥ ಯುವಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಸರ್ಕಾರಿ ನೌಕರಿ ಸಿಕ್ಕರೆ ಮಾಡಲಿ, ಸಿಗಲಿಲ್ಲ ಅಂತಂದ್ರೆ ಖಾಲಿ ಕೂಡೋದ್ರಕ್ಕಿಂತ ಒಂದು ಏನರ ಸಣ್ಣ ಉದ್ಯೋಗ ಮಾಡಲಿ. ಸಣ್ಣ ಉದ್ಯೋಗನ ಮುಂದೆ ದೊಡ್ಡ ಉದ್ಯೋಗ ಆಗ್ತದೆ. ಸರ್ಕಾರಿ ನೌಕರಿ ಅಷ್ಟೇ ಪಗಾರ ತೊಗೋತಾರೆ, ಅದು ಒಂದು ರೀತಿ ಚಲೋ ಅನ್ನಿಸ್ತದೆ. ಖಾಲಿ ಕೂಡೋದ್ರಕ್ಕಿಂತ ಏನರ ಒಂದು ಉದ್ಯೋಗ ಮಾಡಲಿ.
ಮಾಡ್ತಾರೆ. Kshema Marga ಕ್ಕೆ ಸಮಯ ನೀಡಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.